ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದರಿ? ಆರಾಮದರಿ? ನಾವು ಆರಾಮದೇವ್ರಿ. ಬರ್ರಿ, ಇವತ್ತು ಒಂದು ಹೊಸ ಸ್ವೀಟ್ ಮಾಡೋಣ್ರಿ. ಇದು ಯಾರಿಗೂ ಗೊತ್ತೈತಿ ಅಂತ ನಾ ಅನ್ಕೋತೇನೆ ರೀ. ಎಲ್ಲರಿಗೂ ನೋಡೋಣ್ರಿ. ಯಾರ್ಯಾರು ಗೊತ್ತೈತೆ ಅವ್ರಿಗೆ ಗೊತ್ತೈತ್ರಿ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಮಾಡಿ ತೋರಿಸ್ತೇನೆ ಬರ್ರಿ. ಇದು ಗೆಣಸಿಕಾಯಿ ರೀ. ಗೆಣಸಿಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೇದಂತಾರೆ ರೀ. ಖರೆ ಇತ್ತೀಚಿನ ದಿನಗಳದಾಗ ಮಕ್ಳು ಗೆಣಸಿಕಾಯಿ ಎಂಥವದಾವ ಅನ್ನೋದನ್ನು ಮರ್ತು ಬಿಟ್ಟಾರ್ರಿ. ಮಕ್ಕಳಿಗೆ ನಾವು ಹೆಲ್ದಿ ಫುಡ್ಸ್ ಹಾಕ್ಬೇಕು. ಅದ್ರ ಸಂಬಂಧ ಈ ಗೆಣಸಿಕಾಯಿ ಪಾಯಸ ಮಾಡ್ಬೇಕು, ತೋರಿಸ್ಬೇಕು ಅನ್ನೋದೇನು ರೀ. ಇವತ್ತು ಒಂದು ಹತ್ತು ನಿಮಿಷ ನೀರಾಗಿಟ್ಟ ಸ್ವಚ್ಛಂಗೆ ತೊಳ್ಕೊಬೇಕ್ರಿ. ತೊಳ್ಕೊಂಡು ಆದ್ಬಾಕ ಕುಕ್ಕರ್ನ್ಯಾಗ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಬೇಕ್ರಿ. ಭಾಳ ನೀರು ಹಾಕೋದಿಲ್ಲ ರೀ ಇದಕ್ಕೆ. ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿ ಇವನ್ನೆಲ್ಲ ಕುಕ್ಕರ್ನಾಗ ಕುದಿಸ್ಕೋಬೇಕ್ರಿ. ಒಂದು ಬಟಾಟಿ ಕುದಿಸ್ತೇವಲ್ಲ, ಆ ಇದ್ರಾಗ ಒಂದು ಮೂರು ವಿಸಿಲ್ ಹಾಕಿ ಕುದಿಸ್ಕೋಬೇಕ್ರಿ. ಕುದಿಸ್ಕೊಂಡು ಆದ್ಬಾಕ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ.
ನೋಡ್ರಿ, ಗೆಣಸಿಕಾಯಿ ಕುದ್ದಾವ್ರಿ. ಈಗ ಇವನ್ನೆಲ್ಲ ಹೆಚ್ಕೋಬೇಕ್ರಿ ಹೆರಿಮಣಿಲ್ಲ ರೀ. ಮತ್ತು ಗೆಣಸಿಕಾಯಿ ಪಾಯಸ ಮಾಡೋಕೆ ಏನೇನು ಬೇಕು? ಒಂದು ಬಟ್ಲ ಸಕ್ಕರೆ ರೀ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ, ಮತ್ತು ಒಂದು ನಾಲ್ಕು ಏಲಕ್ಕಿ ಜಜ್ಜಿ ಇಟ್ಟಿದ್ದು ರೀ, ಮತ್ತು ಅರ್ಧ ಕೆ ಜಿ ಹಾಲು, ಅರ್ಧ ಕಿಲೋ ಹಾಲು. ಇವನ್ನೆಲ್ಲ ಆಮೇಲೆ ಇದು ಮಾಡ್ಕೊಂಡು ರೀ. ಮೊದಲೇ ಇವನ್ನ ಹೆರ್ಕೊಳ್ಳೋಣ ಬರ್ರಿ. ಎರಿಮನೆಯಲ್ಲಿ ರೀ ಹೀಗೆಲ್ಲ ಹೆರ್ಕೋಬೇಕ್ರಿ. ಒಂದೊಂದಾಗೆಲ್ಲ ಹೆರ್ಕೊಂಡ್ರಿ ಎಲ್ಲನೂ ಹೆರ್ಕೋಬೇಕ್ರಿ. ಹಿಂಗೆ ಹೆರ್ದಿಟ್ಕೊಂಡು ಮೆಣಸಿನ್ಕಾಯಿ ಐತಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಹಿಂಗೆ ಸ್ನ್ಯಾಶ್ ಮಾಡ್ಕೊಂಡು ನೋಡ್ರಿ. ಅಂದ್ರೆ ಒಬ್ಬೊಬ್ರಿಗೆ ಬಾಯಾಗ ಬಂದ್ರೆ ಸೇರಂಗಿಲ್ಲಲ್ಲ ಅಂಥವ್ರು ಹಿಂಗೆ ತಿನ್ನಕ್ಕೆ ಇಷ್ಟಪಡಂಗಿಲ್ಲ, ಅವ್ರು ಹಿಂಗೆ ಸ್ನ್ಯಾಶ್ ಮಾಡ್ಕೊಂಡ್ರಿ. ಎಲ್ಲ ಸ್ನ್ಯಾಶ್ ಆಗೈತ್ರಿ. ಈಗ ಈಗ ಬರ್ರಿ ಹೆಂಗೆ ಮಾಡೋದಂದ್ರೆ, ಅರ್ಧ ಕೆ ಜಿ ಹಾಲು ಅವ್ರಿ ಕಸಕ್ಕೆ ಇಟ್ಟೈತ್ರಿ. ಈಗ ಹಾಲಿಗೆ ಇದು ಕುಟ್ಟಿಟ್ಕೊಂಡಿದ್ವಲ್ರಿ, ಇದು ಏಲಕ್ಕಿ ಪೌಡ್ರ್ ಹಾಕೋಬೇಕ್ರಿ ಮತ್ತು ಸಕ್ಕರೆ ಹಾಕೋಬೇಕ್ರಿ. ಹಾಲು ಕುದಿತನ ಕುದಿಸ್ಕೋಬೇಕ್ರಿ. ಹಾಲ್ನಾಗ ಒಂದು ಸ್ವಲ್ಪ ರೀ ಡ್ರೈ ಫ್ರೂಟ್ಸ್ ಏನು ಇಟ್ಕೊಂಡಿದ್ವಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಅಳಗಡಿಸಿ ಹಾಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕೋರಿ, ಒಂದು ಚಮಚ ಆಗುವಷ್ಟು, ಭಾಳ ಏನು ಬ್ಯಾಡ್ರಿ, ಒಂದು ಚಮಚ ಆಗುವಷ್ಟು ತುಪ್ಪ ಹಾಕೊಂಡ್ರೆ ಇದನ್ನೆಲ್ಲ ಹುರ್ಕೋರಿ.
ಹಾಲು ಕುದಿಯತ್ತವ್ರಿ.
ಇದನ್ನು ಹಾಲನ್ನ ಹಾಕ್ಬೇಕು.
ಹಾಲು ಕುದಿಯಾಕತ್ರಿ. ಸ್ನ್ಯಾಶ್ ಮಾಡಿ ಇಟ್ಕೊಂಡಿದ್ದು ಗೆಣಸಿಕಾಯಿ ಐತಲ್ಲ, ಇದ್ರಾಗೆಲ್ಲ ಹಾಕೊಳ್ಳೋಣ್ರಿ. ನಿಮಗೆ ಗಟ್ಟಿ ಭಾಳ ಅನ್ಸಾಕೈತಂದ್ರೆ ನೀವು ಇದನ್ನು ಮಾಡ್ಕೋಬೋದು ರೀ, ಒಂದು ಸ್ವಲ್ಪ ಮತ್ತೆ ಹಾಲು ಹೆಚ್ಚು ಹಾಕೋಬೋದು ರೀ. ನಮ್ಗೆ ಇಷ್ಟು ಸಾಕು ಕನ್ಸಿಸ್ಟೆನ್ಸಿ ಅನ್ನೋದು ಇಷ್ಟ ಮಾಡ್ಕೊಂಡ್ರಿ. ಇದನ್ನೆಲ್ಲ ಸಣ್ಣ ಉರಿ ಮೇಲೆ ಕುದಿಯಾಕಿಡ್ಬೇಕು ರೀ. ಇದನ್ನೆಲ್ಲ ಇದ್ರಾಗ ಕುಡ್ಸ್ಕೊಂತ ಸಣ್ಣ ಉರಿ ಮೇಲೆ ಕುದಿಯಾಕಿಡ್ಬೇಕು ರೀ. ಒಂದು ಇಪ್ಪತ್ತು ನಿಮಿಷ ಸ್ನ್ಯಾಶ್ ಮಾಡೇವ್ರಿ. ಅಂದ್ರೂ ಒಂದೊಂದು ಸ್ವಲ್ಪ ಗಂಟ ಏನಾರ ಉದಿರ್ತಾವ್ರಿ, ಅವನ್ನ ಹಿಂಗೆ ರೊಗಿಲಿ ಒಂದು ಸ್ವಲ್ಪ ಹಿಂಗೆ ಮಾಡಿಬಿಡ್ತಂದ್ರೆ ಎಲ್ಲ ಒಂದು ಜೀವ ಆಗಿಬಿಡ್ತೈತೆ ರೀ. ಹಿಂಗೆ ಇಟ್ಕೊಂಡು ಸ್ಲೋ ಇದ್ರ ಮೇಲೆ ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕ್ರಿ.
ಫೈನಲ್ ಆಗಿ ರೀ ಗೆಣಸಿಕಾಯಿ ಪಾಯಸ ರೆಡಿ ಆಗೈತೆ ರೀ. ನೋಡಿರಿ, ಈ ಕನ್ಸಿಸ್ಟೆನ್ಸಿ ಬರ್ತೈತೆ ರೀ ಹಿಂಗೆ. ಇದಕ್ಕೆ ಒಂದು ಒಂದರಿಂದ ಎರಡು ವರ್ಷದ ಮಕ್ಕಳಿಗೆ ನೀವು ಕ ಇದನ್ನು ಒಂದು ಸ್ವಲ್ಪ ಹಾಲು ಹಾಕಿ ಕೂಡಿಸ್ ಕುಡ್ಸೋ ಹಂಗೆ ಇನ್ನೊಂದು ಸ್ವಲ್ಪ ನೀ ಹಾಲು ಹಾಕೊಂಡ್ರೆ ನಡಿತೈತೆ ರೀ. ಅಂದ್ರೆ ಚಿಕ್ಕ ಮಕ್ಳಿಗೆ ತಿನ್ನಕ್ಕೆ ಬರಂಗಿಲ್ಲ, ಅಲ್ಲಿ ಇಲ್ಲಿ ಚೆಲ್ಲಿ ನಾಶ ಮಾಡ್ತಾರೆ ರೀ. ಅದಕ್ಕಿಂತನೂ ಒಂದು ಇದ್ರಾಗ ಹಾಕಿ ಗ್ಲಾಸ್ನಾಗ ಹಾಕಿ ಕುಡಿಯೋ ಹಂಗೆ ಸೇಕ್ ಟೈಪ್ ಮಾಡಿ, ಇದೇನು ಗೆಣಸಿಕಾಯಿ ಪಾಯ ಪಾಯಸ ಅಂತ ಅವ್ರಿಗೆ ಗೊತ್ತಾಗಂಗೇ ಇಲ್ಲ ರೀ, ಹಂಗಾಗಿರ್ತೈತೆ ರೀ ಇದು. ಒಮ್ಮೆ ಮಾಡಿ ನೋಡಿರಿ, ಟೇಸ್ಟ್ ಭಾಳ ಮಸ್ತ್ ಆಗ್ತೈತೆ ರೀ. ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ ಹಂಗೆ ಬಿಟ್ಟು.